Hello friends, good morning. ನಾನು PoorniShashi. ನನ್ನ ಚಾನಲ್ ಯಾರೆಲ್ಲ ಮೊದಲಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಎಲ್ಲೋ ನಿಮಗೆ ಬೋರ್ ಆಗೋಂಗೆ ಮಾಡಲ್ಲ ನಾನು. ಓಕೆ, ನಾನಿವತ್ತು ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡಬೇಕಂತ ಇದ್ದೇನೆ. ಅದೇನೆಂದರೆ, ಉದ್ಯಾವರ ಜಯಲಕ್ಷ್ಮಿ ಕೇಳಿರ್ಬೋದು ನೀವು, ತುಂಬ ಫೇಮಸ್ ಫ್ಯಾಬ್ರಿಕ್ಸ್ ಅದು, ಟೆಕ್ಸ್ಟೈಲು ಬೇರೆ, ಒಳ್ಳೆ ಕಲೆಕ್ಷನ್ ಎಲ್ಲ ಇದೆ. ಆದರೆ ಒಂದು ಏನು ಗೊತ್ತಾ, ಅವ್ರದ್ದು ಉದ್ಯಾವರದಲ್ಲೇ ಜಯಲಕ್ಷ್ಮಿ ಇತ್ತು. ಅದೇ ಇರಬೇಕಾದ್ರೆ ನಮಗೆ ಸೆಂಟರ್ ಆಫ್ the point ಇತ್ತಲ್ಲಿ. ಅಂದರೆ ನಮ್ಗೆ ಹೋಗಲಿಕ್ಕೆ ಒಂದು 10 ಮಿನಿಟ್ಸ್ ಜರ್ನಿಯಲ್ಲಿ ಹೋಗಿ ನಮಗೆ ಬೇಕಾದನ್ನು ತಗೊಂಡು ಬರ್ತಾಯಿದ್ವಿ. ಈಗ ಅವರು ಅದನ್ನೇ ಒಂದು 2 ಇಯರ್ಸ್ ಆಯಿತು, 2 ಇಯರ್ಸ್ ಬ್ಯಾಕ್ ಉಡುಪಿ ಶಿಫ್ಟ್ ಆಯಿತು. ಉಡುಪಿ ಶಿಫ್ಟ್ ಆಗಿ 2 ಇಯರ್ಸ್ ಆಯಿತು. ಅದಕ್ಕಿಂತ ಮುಂಚೆ ಇವನ್ ಒಂದು 15-17 ಇಯರ್ಸ್ನಿಂದ, 20 ಇಯರ್ಸಿಂದ ನಾವು ಯಾವುದೇ ಡ್ರೆಸ್ ತೆಗಿಬೇಕಾದ್ರೂ, ಯಾವುದೇ ನಮಗೆ ಕಲೆಕ್ಷನ್ ಬೇಕಾದರೂ ನಾವು ಹೋಗೋದು ಜಯಲಕ್ಷ್ಮಿಗೆ. ಓನ್ಲಿ 10 ಮಿನಿಟ್ಸ್ ಜರ್ನಿ ಉದ್ಯಾವರಕ್ಕೆ, 10 more than 15 minutes. ಅದರಲ್ಲಿ ಹೋಗಿ ನಮ್ಗೆ ಬೇಕಾದ್ದನ್ನು ಕಲೆಕ್ಷನ್ ಮಾಡಿ ಬರ್ತಾಯಿದ್ವಿ. ಈಗ 2 ವರ್ಷದಿಂದ ಅವರು ಉಡುಪಿಗೆ ಶಿಫ್ಟ್ ಆದರು, ಅಂದರೆ ಇಲ್ಲೇ ಪ್ಲೇಸಿದ್ದು ಪ್ರಾಬ್ಲಮಿಂದ. ಬಟ್ ನನಗೊಂದು ಸಿಟ್ಟು, ಬೇರೆ ಯಾರಿಗೆ ಏನಂತ ಗೊತ್ತಿಲ್ಲ, ನಂಗೆ ಸಿಟ್ಟು, ಅವ್ರು ಜಯಲಕ್ಷ್ಮಿ ಮೇಲೆ ಸಿಟ್ಟು. ಇಷ್ಟು ಹತ್ತಿರ ಇದ್ದದ್ದು ಅದನ್ನು ಅಲ್ಲಿ ತಗೊಂಡು ಹೋಗೋದಿದ್ರೆ ಹೋದ್ರಲ್ಲ, ನಮ್ಗೆ ಹತ್ತಿರ ಆಗ್ತಿತ್ತಲ್ಲ ಇಲ್ಲಿ. ಸಿಟ್ಟಲ್ಲಿ 2 ವರ್ಷದಿಂದ ಶಾಪಿಂಗ್ ಮಾಡಲೇ ಇಲ್ಲ ಫ್ರೆಂಡ್ಸ್, ಶಾಪಿಂಗ್ ಹೋಗಲೇ ಇಲ್ಲ. ಇಲ್ಲಾಂದರೆ ನನಗೆ ಜಯಲಕ್ಷ್ಮಿಗೆ ಹೋದರೆ ಒಂದು ಅರ್ಧ ಗಂಟೆಯಲ್ಲಿ ನಂಗೆ ಬೇಕಾದ್ದನ್ನು ಪರ್ಚೇಸ್ ಮಾಡ್ಕೊಂಡು ಬರ್ತಿದ್ದೆ. ಅಂದರೆ ಅಮೌಂಟು ಫಿಕ್ಸ್ ಇತ್ತು, ಮತ್ತು ಯಾವ ಟೈಪಿನ ಡ್ರೆಸ್ ಬೇಕಂತ ಫಸ್ಟೇ ಸೆಲೆಕ್ಷನ್ ಮಾಡಿ ಅದೇ ಅವ್ರ ಹತ್ರ ಈ ಥರ ಡ್ರೆಸ್ ಬೇಕಂತ ಹೇಳಿದರೆ ಅರ್ಧ ಗಂಟೆಯಲ್ಲಿ, ಕೆಲವರು ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಮಾಡ್ತಾರೆ, ಕೆಲವರು ಸಂಜೆವರೆಗೂ ಶಾಪಿಂಗ್ ಮಾಡೋರು ಇದ್ದಾರೆ. ಆದರೆ ನನ್ನ ಪಾಲಿಸಿ ಅರ್ಧ ಗಂಟೆಯಲ್ಲಿ ಶಾಪಿಂಗ್ ಮಾಡಿ ಬರಬೇಕಂದ್ರೆ ಬೇರೆ ಕೆಲಸ ಎಲ್ಲ ಬೇರೆ ಆಗಬೇಕಲ್ಲ. ಅರ್ಧ ಗಂಟೆ ಹೋಗ್ಲಿಕ್ಕೆ ಕಾಲು ಗಂಟೆ, ಬರ್ಲಿಕ್ಕೆ ಕಾಲು ಗಂಟೆ, ಅರ್ಧ ಗಂಟೆಯಲ್ಲಿ ಶಾಪಿಂಗ್, 1 ಗಂಟೆಯಲ್ಲಿ ನನ್ನ ಶಾಪಿಂಗ್ ಮುಗಿತಾ ಇತ್ತು. ಆ ಸಿಟ್ಟಲ್ಲಿ 2 ವರ್ಷದಿಂದ ಜಯಲಕ್ಷ್ಮಿ ಕಾಲೇ ಇಡಲಿಲ್ಲ. ಈಗ ಇವತ್ತು ಅಲ್ಲಿ ಹೋಗಿ ಶಾಪಿಂಗ್ ಮಾಡುವಂತಾಯಿತು. ಅಂದರೆ ತುಂಬ ಟೈಮ್ ಆಯಿತಲ್ಲ, ಶಾಪಿಂಗಿಗೆ ಡ್ರೆಸ್ಸು ಡೈಲಿ ವೇಯರಿಂಗ್ಗೆ ಡ್ರೆಸ್ಸು ಬೇಕಾಗಿತ್ತು. ಬೇರೆ ಎಲ್ಲಿ ಯಾವ ಕಡೆಯಿಂದ ಹೋದರೂ ಅಲ್ಲಿ ಥರ ಡ್ರೆಸ್ ಮೆಟೀರಿಯಲ್ ಸಿಗೋದಿಲ್ಲ. ಹಾಗಾಗಿ ಇವತ್ತಿಗೆ ಹೋಗಬೇಕಂತ ಇದ್ದೇನೆ. ನೋಡುವ, ನಿಮ್ಮನ್ನೂ ಕರ್ಕೊಂಡು ಹೋಗ್ತಾ ಇದ್ದೇನೆ. ನೋಡುವ ಎಷ್ಟೊಳ್ಳೆ ಕಲೆಕ್ಷನ್ ಸಿಗುತ್ತೆ ಅಂತ. ಅಲ್ಲಿದ್ದು ಹೇಳಲಿಕ್ಕಿಲ್ಲ, ಹೋಗೋದೇನೆ ಹೇಳ್ತೇನೆ.
ಪ್ರೈಸು ಇದೆ, ಆದರೆ ನಮ್ಗೆ ಬೇಕಾದ ಡ್ರೆಸ್ ನಮ್ಮ ಮೆಟೀರಿಯಲ್ ಬಗ್ಗೆ ನೋಡಿದರೆ ಅಲ್ಲಿ ಮೆಟೀರಿಯಲ್ಗೆ ಹೇಳಲಿಕ್ಕಿಲ್ಲ. ಕಾಸ್ಟ್ಲಿನೂ ಇದೆ, ಚೀಪರ್ ಇದೆ, ಎಲ್ಲ ಟೈಪಿದ್ದು ಡ್ರೆಸ್ ಸಿಗುತ್ತೆ. ನಂಗೆ ಮಾತ್ರ ಕಂಫರ್ಟ್ ಆಗೋದು ಜಯಲಕ್ಷ್ಮಿ ಮಾತ್ರ, ಯಾಕಂತ ಗೊತ್ತಿಲ್ಲ. ಆದರೆ ಅವ್ರ ಮೇಲೆ ಸಿಟ್ಟಲ್ಲಿ 2 ವರ್ಷ ಶಾಪಿಂಗೇ ಮಾಡಲಿಲ್ಲ ಅಲ್ಲಿ ಜಯಲಕ್ಷ್ಮೀಲಿ. ಬೇರೆ ಎಲ್ಲೂ ಮಾಡಿದರೂ ಸರಿನೂ ಆಗ್ತಿರಲಿಲ್ಲ. ಈಗ ಆನ್ಲೈನ್ ಶಾಪಿಂಗ್ ಒಂದೊಂದು ಮಾಡಿದರು ಅಲ್ಲಿ ಥರ ಮೆಟೀರಿಯಲ್ ಎಲ್ಲೂ ಸಿಗಲ್ಲ. ನಾನು ಹೋಗ್ತಾ ಇದ್ದೇನೆ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಬನ್ನಿ ಫ್ರೆಂಡ್ಸ್, ಹೋಗಿ ಬರುವ, ನೋಡ್ಕೊಂಡು ಬರುವ. ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು. ಆದರೂ ಶಾಪಿಂಗ್ ಮಾಡಬೇಕಂದ್ರೆ ಮಳೆ ಇರಲಿ, ಗಾಳಿ ಇರಲಿ, ಹೋಗೋದಲ್ಲ ಫ್ರೆಂಡ್ಸ್. ನಾನು ಮತ್ತು ನನ್ನ ಫ್ರೆಂಡ್ ಇದ್ದರು ನನಗೆ, ನೇಬರ್ ಫ್ರೆಂಡ್, ಪಾರ್ಲರ್ ಫ್ರೆಂಡು. ನಾನು ಮತ್ತು ಅವರು ಹೋಗ್ತಾ ಇದ್ವಿ. ಈ ಕಡೆಯಿಂದ ಇಳಿದು ನಿಮಗೆ ಶಾಪ್ ತೋರಿಸ್ಬೇಕಂತ ಹೇಳ್ಕೊಂಡು ಎಂಟ್ರೆನ್ಸ್ ಎದುರುಗಡೆ ಇಳಿದು ಹೋಗ್ತಾ ಇದ್ದೀವಿ. ನೋಡಿ, ನಾವೀಗ ಜಯಲಕ್ಷ್ಮಿ ಫಸ್ಟ್ ಟೈಮ್ ಎಂಟ್ರಿ ಮಾಡ್ತಾ ಇದ್ದೀವಿ. ಆದರೆ ಈಗೆಲ್ಲ ಅಲ್ಲಿ ಸ್ಟಾಫ್ ಎಲ್ಲ ಫುಲ್ಲು ಚೇಂಜ್ ಆಗಿದ್ದಾರೆ. ಹಿಂದಿನ ಸ್ಟಾಫ್ ಎಲ್ಲ ಯಾರೂ ಇಲ್ಲ ಇಲ್ಲಿ ಅಲ್ಲಿ. ಹಾಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಬನ್ನಿ ಎಂಜಾಯ್ ಮಾಡುವ.
Me and my friend.
Tops.
Last.
ಬರ್ಸಿ, ಬನ್ನಿ ಬನ್ನಿ. Watch collection.
ಯಾವ ಫ್ಲೋರ್ ಇದೆ?
ಟಾಪ್ಸ್.
ಅಲ್ಲಿ ಟಾಪ್ಸ್.
ಹಾಂ, 500 ರೇಂಜಲ್ಲಿ.
ಹಾಂ.
ಸೈಜ್?
ಎಕ್ಸೆಲ್.
ಲಕ್ನೋ ಪ್ರಿಂಟ್ ಬರುತ್ತೆ. ಹ್ಯಾಂಗರ್ ಕೊಡ್ಲಾ? ಲೆಂತ್ ಜಾಸ್ತಿ ಅನ್ಸುತ್ತೆ ನಿಮಗೆ. ಅಲ್ಲಿ ಮಿರರ್ ಇದೆ ನೋಡಿ, ಸ್ಟ್ರೈಟ್.
ಇದು ಒಂಚೂರು ವೀಡಿಯೋ ಮಾಡ್ಬಿಟ್ಟು ತೂಲೆ ಇಂಚಿ. Okay okay.
ಮಲ್ಲ.
ಹೀಗೆ.
ಸೈಜ್ ಮಲ್ಲ.
ಪರ್ಸು.
ಸೈಜ್
ನನಗೆ
ಎಕ್ಸೆಲ್ ಸಾಕಾ?
34 ಸೈಜು.
ಅಲ್ಲ, ಇದು ಲೆಗ್ಗಿನ್ಸ್.
ಆ್ಯಂಕಲ್ ಡಬಲ್ ಎಕ್ಸೆಲ್ ತೋರಿಸಿ.
ಡಬಲ್ ಎಕ್ಸೆಲ್ ಏನಕ್ಕೆ?
ಡಬಲ್ ಎಕ್ಸ್ ಒಂಥರ ಫಿಟ್ ಇದೆ. ಎಂಕ್ ಬಂಜಿಗೆ
ಎಲ್ ಸೈಜ್ ಯಾവുಂಡವು ಬ್ರ್ಯಾಂಡೆಡ್ ಅವು ಬರ್ತೀನಿ.
ಇಜ್ಜಿ, ಇಜ್ಜಿ, L size.
ಬ್ರ್ಯಾಂಡಲ್ಲಿ ಬೇಕಾ?
ಹ್ಞೂ.
ಕಾಲರೆಲ್ಲ ಬಂದಿರುತ್ತಲ್ಲ.
ಬೆಲ್ಟ್ ಎಂತಕನ ಬೆಲ್ಟ್ ಲೈನ್.
ಸರ್ಪದಗ್ಲು ಸ್ಟ್ರಾಂಗ್ಗೆ ತೋರದಗ್ಲು ದಾಲ ಇಜ್ಜಿ ಪೋಯ್ ಅಲ್ಲೇ.
ಓಕೆ, ಬಾಯ್. ಬರ್ತಾರೆ, ಬರ್ತಾರೆ.
ಆರು ಯೂಟ್ಯೂಬ್ ಪಾಡುವೆರ ಇತ್ತೆ ಪೂರ. ಮಾತ್ರ ಮುಲ್ಪ ನಾರ್ಮಲ್ ಇರ್ಬೇಕು ಅಲ್ಪ.
ಹ್ಞೂ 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 ಹ್ಞೂ. ಇದೇ ನಾನು ಶಾಪಿಂಗ್ ಮಾಡಿದ್ದು ಫ್ರೆಂಡ್ಸ್. ಎಲ್ಲ ಚೀಪರೇ, 300 ಒಳಗಿದ್ದು ಟಾಪ್ ಎಲ್ಲ. ಮತ್ತು ಲಾಂಗ್ ಟಾಪು 400, 400, 450ದು. ಮತ್ತು ಜೀನ್ಸ್ ಕೂಡ ಒಳ್ಳೆ ಕಲೆಕ್ಷನ್ ಇತ್ತು. ಒಂದು 10,000 ಒಳಗೆ ನನ್ನ ಶಾಪಿಂಗ್ ಎಲ್ಲ ಆಯಿತು.
ಐಟಮ್ ಬರ್ಲಿಕ್ಕಿಲ್ಲ.
ನಮ್ಮ ಶಾಪಿಂಗ್ ಇಲ್ಲಿಗೆ ಮುಗೀತು. ನನ್ನ ಫ್ರೆಂಡು ಸ್ವಲ್ಪ ಅವ್ರಿಗೆ ಸ್ವಲ್ಪ ತಗೊಳ್ಳಿಕ್ಕಿತ್ತು, ಅವರು ಇನ್ನರ್ಸ್ ಎಲ್ಲ ತಗೊಂಡಿದ್ರು. ಓಕೆ ಫ್ರೆಂಡ್ಸ್, ನೋಡಿ ನಮ್ಮ ಶಾಪಿಂಗ್. ಫಸ್ಟ್ ಟೈಮ್ ಜಯಲಕ್ಷ್ಮಿಗೆ ಎಂಟ್ರಿ ಕೊಟ್ಟಿದ್ದು. ಇಲ್ಲಿ ಬ್ಯಾಗ್ ಕಲೆಕ್ಷನು ಇತ್ತು, jewels set, watch collection ಒಳ್ಳೆದಿದೆ ಕಲೆಕ್ಷನ್ಸ್ ಎಲ್ಲ. ಬಟ್ ನಾವು ಖಾಲಿ ಡ್ರೆಸ್ ಮಾತ್ರ ತಗೊಂಡ್ವಿ. ವೆಸ್ಟರ್ನ್ ಡ್ರೆಸ್ಸಸ್ ಒಳ್ಳೆದಿತ್ತು.
ಅತ್ತೆ ಪೋಯ್.
ಏನೇ ಫೋನ್ ಹತ್ತ ವಿಡಿಯೋ ಅರೆಗೆ ಯೂಟ್ಯೂಬ್ ಮಾಡ್ರಂಡಿ.
ಇವರೇ ನಮ್ಮ ಡ್ರೈವರ್ನವರು.
ಅವು ಇರ್ನ ವಾಟ್ಸಪ್ ಪೂರ ಬರ್ಚಿ ಯೂಟ್ಯೂಬ್.
ಈರ್ನ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಬಾಯ್ ಬಾಯ್ ಜಯಲಕ್ಷ್ಮಿ ಅಂತ ಹೇಳಿ ಮನೆ ಕಡೆ ಹೊರಟ್ವಿ. Thank you friends, thank you for watching. Bye.